ಕೋಲ್ಕತ್ತಾದಲ್ಲಿ ನಡೆದ ವೈದ್ಯ ಅತ್ಯಾಚಾರ ಹಾಗೂ ಹತ್ಯೆಯನ್ನು ಖಂಡಿಸಿ ಇಂದು ಆನೇಕಲ್ ತಾಲೂಕಿನ ಎಡವನಹಳ್ಳಿ ಗ್ರಾಮದ ಬಳಿ ಇರುವ ಆಕ್ಸ್ಫರ್ಡ್ ಕಾಲೇಜು ಮತ್ತು ಆಸ್ಪತ್ರೆಯ ವೈದ್ಯರು ಹಾಗೂ ವಿದ್ಯಾರ್ಥಿಗಳು ಬೃಹತ್ ಪ್ರತಿಭಟನೆ ನಡೆಸಿದ್ರು ಇನ್ನು ಕೋಲ್ಕತ್ತಾದಲ್ಲಿ ನಡೆದ ಕೃತ್ಯವನ್ನು ಖಂಡಿಸಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ಇಡೀ ದೇಶಾದ್ಯಂತ ಪ್ರತಿಭಟನೆ ಕರೆ ನೀಡಿದ್ದು ಈ ಹಿನ್ನೆಲೆಯಲ್ಲಿ ಇಂದು ಆಕ್ಸ್ಫರ್ಡ್ ಆಸ್ಪತ್ರೆಯಲ್ಲಿ ಒಪಿಡಿಯನ್ನು ಮುಚ್ಚಿ ಆಕ್ಸ್ಫರ್ಡ್ ಕಾಲೇಜು ಮತ್ತು ಆಸ್ಪತ್ರೆಯ ವೈದ್ಯರು ಹಾಗೂ ವಿದ್ಯಾರ್ಥಿಗಳು ಪ್ರತಿಭಟನೆಗೆ ಬೆಂಬಲವನ್ನು ನೀಡಿದ್ರು ಇನ್ನು ಇದೇ ಸಂದರ್ಭದಲ್ಲಿ ಎಡವನಹಳ್ಳಿ ಆಕ್ಸ್ಫರ್ಡ್ ಆಸ್ಪತ್ರೆಯಿಂದ ಅತ್ತಿಬೆಲೆ ವೃತ್ತದವರೆಗೆ ವೈದ್ಯರು ಹಾಗೂ ವಿದ್ಯಾರ್ಥಿಗಳು ಪ್ರತಿಭಟನಾ ಮೆರವಣಿಗೆ ನಡೆಸಿ ಅತ್ಯಾಚಾರಿಗಳಿಗೆ ಸೂಕ್ತ ಶಿಕ್ಷೆ ನೀಡಬೇಕು ಹಾಗೂ ವೈದ್ಯರಿಗೆ ಸೂಕ್ತ ರಕ್ಷಣೆ ಕೊಡಬೇಕೆಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು ಹಾಗೆಯೇ ಅತ್ತಿಬೆಲೆ ವೃತ್ತದಲ್ಲಿ ವೈದ್ಯರು ಹಾಗೂ ವಿದ್ಯಾರ್ಥಿಗಳು ನಾಟಕ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದ್ರು ಇನ್ನು ಪ್ರತಿಭಟನೆಯಲ್ಲಿ ಆಕ್ಸ್ಫರ್ಡ್ ಕಾಲೇಜು ಮತ್ತು ಆಸ್ಪತ್ರೆಯ ವೈದ್ಯರು ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ರು

<unsafe problem> we want justice. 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 We want <practition> justice. We want justice. <inaudible> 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 justice. We want justice. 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 Justice! We want justice! We want justice! <laughs> justice. We want justice. <laughs> <laughs> justice! Justice! <hab> <pet aluminum> we <want> justice! ¡Sí! sí. ಜನ್ಮ ಕೊಡೋನು ತಾಯಿ ಅಂತಾರೆ ಮರು ಜನ್ಮ ಕೊಡೋನು ವೈದ್ಯ ಅಂತಾರೆ ಅಂತ ವೈದ್ಯರಿಗೆ ರಕ್ಷಣೆ ಇಲ್ಲ ಈ ಹೋರಾಟ ಯಾರಿಗಾಗಿ ಶೋಷಣೆಗೊಳಗಾದ ವೈದ್ಯಗಾಗಿ ಶೋಷಣೆಗೊಳಗಾದ ಎಲ್ಲ ಹೆಣ್ಣು ಮಕ್ಕಳಿಗಾಗಿ ಎಲ್ಲ ಜ್ವರಗಳು

ಹಾ ಎಲ್ಲರಿಗೂ ನಮಸ್ಕಾರ ಇವತ್ತು ಆಕ್ಸ್ಫರ್ಡ್ ಕಾಲೇಜ್ ವತಿಯಿಂದ ಇವತ್ತು ಒಂದು ಏನು ಒಂದು ಪ್ರೊಟೆಸ್ಟ್ ನಡೆಸಲಾಯಿತು ಒಂದು ಕೋಲ್ಕತ್ತಾದಲ್ಲಿ ಒಂದು ದುರ್ಘಟನೆ ನಡೆಯಿತು ಒಂದು ಡಾಕ್ಟರ್ ಡ್ಯೂಟಿ ಮೇಲೆ ಇರೋ ಡಾಕ್ಟರು ಅವರು ನೈಟ್ ಡ್ಯೂಟಿಯಲ್ಲಿದ್ದಾಗ ಒಬ್ಬ ವ್ಯಕ್ತಿ ಏನು ಅವ್ರನ್ನ ರೇಪ್ ಮಾಡಿ ಮರ್ಡ್ರ್ ಮಾಡಿದ್ದಾರೆ ಅದು ತುಂಬ ಲೈಕ್ ಇನ್ಫ್ಲೂಯೆನ್ಷಿಯಲ್ ಇರೋ ಪರ್ಸನ್ಸ್ ಸಹ ಸೇರಿದ್ದಾರೆ ಅಂತ ಏನು ನಮಗೆ ನ್ಯೂಸ್ಗಳು ಬರ್ತಿದೆ ಅದರ ಅಗೇನ್ಸ್ಟ್ ಆಗಿ ನಾವು ಇವತ್ತು ಸ್ಟ್ರೈಕ್ನ ಮಾಡಿದ್ದೀವಿ ನಾವು ಇಲ್ಲಿಂದ ಆಕ್ಸ್ಫರ್ಡ್ ಕಾಲೇಜಿಂದ ಅತ್ತಿ ಬೆಲೆಯ ಪಿ ಎಚ್ ಸಿ ವರ್ಗು ನಾವು ಕಾಲ್ನಡಿಗೆಯಲ್ಲಿ ಪ್ರೊಟೆಸ್ಟ್ನ ಮಾಡಿದ್ದೀವಿ ನಾವು ಡಾಕ್ಟರ್ ಮೇಲೆ ಆಗ್ತಿರುವಂತಹ ದೌರ್ಜನ್ಯಗಳನ್ನ ಪ್ರತಿ ಸಲ ಖಂಡಿಸ್ತಾನೆ ಇದ್ದೀವಿ ಪ್ರತಿ ಸಲ ಸ್ಟ್ರೈಕ್ನ ಮಾಡ್ತಾನೆ ಇದ್ದೀವಿ ಬಟ್ ಅದಕ್ಕೆ ಏನು ಒಂದು ಪ್ರಾಪರ್ ಲಾ ಏನು ಬರ್ತಾ ಇಲ್ಲ ಅದಕ್ಕೋಸ್ಕರ ನಾವು ನಮ್ಮ ಕೆಲಸ ನಾವೇನು ಡ್ಯೂಟಿ ಮಾಡ್ತೀವಿ ನಿದ್ದೆ ಇರಲ್ಲ ಏನಿರಲ್ಲ ನಮ್ಮ ಕೆಲಸಗಳು ನಾವು ಪ್ರತಿನಿತ್ಯ ಮಾಡ್ತಾನೆ ಇದ್ದೀವಿ ನಮ್ಮ ಮೇಲೆ ಈ ಥರ ದೌರ್ಜನ್ಯ ನಡೀತಾನೆ ಇದೆ ನಾವು ಸಹಿಸ್ಕೊತಾನೇ ಇದೀವಿ ಬಟ್ ಪ್ರತಿ ಸಲ ಹಿಂಗೆ ಆದಾಗ ಒಂದು ಲಿಮಿಟ್ ಅಂತ ಇರುತ್ತೆ ಆ ಲಿಮಿಟ್ನ ದಾಟಿ ನಾವು ಶನಿವಾರದಿಂದ ಭಾನುವಾರ ಸಹ ನಾವು ಓಪಿ ಡಿಗಳನ್ನ ಬಂದ್ ಮಾಡಿದ್ವಿ ಬಟ್ ಎಮರ್ಜೆನ್ಸಿ ಸರ್ವಿಸಸ್ ನಾವು ಅವೈಲೇಬಲ್ ಇದ್ವಿ ಎಮರ್ಜೆನ್ಸಿ ಸರ್ವಿಸ್ನ ಕೊಟ್ಟಿದ್ದೀವಿ ಸಹ ನಮ್ಮ ಕರ್ತವ್ಯ ನಾವು ಮಾಡಬೇಕಾದ್ರೂ ಸಹ ಈ ಥರ ದುರ್ಘಟನೆಗಳು ನಡೀತಾ ಇದ್ರೆ ನಮಗೂ ಸಹ ಕಷ್ಟಗಳಾಗುತ್ತೆ ಸೊ ಇದಕ್ಕೋಸ್ಕರ ರಾಜ್ಯ ಸರ್ಕಾರ ಹಾಗೂ ರಾಷ್ಟ್ರ ಸರ್ಕಾರನ ನಾವು ಒತ್ತಿಸ್ ಒತ್ತಾಯಿಸ್ತೀವಿ ಏನಾದರೂ ಒಂದು ಸ್ಟ್ರಿಕ್ಟ್ ರೂಲ್ಸ್ ಸಹ ಬರಬೇಕು ನಮಗೆ ಪ್ರೊಟೆಕ್ಷನ್ ಬರಬೇಕು ಎಲ್ಲ ಕಾಲೇಜಲ್ಲಿ ಸಹ ಏನಾದರೂ ಕೊರತೆಗಳಿದ್ರೆ ಅದಕ್ಕೆ ನೀಗಿಸುವಂಥ ಏನಾದರೂ ನಮಗೆ ಏನಾದರೂ ಬಂದರೆ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ ನಾನು ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟಿಗೆ ಆಗಲಿ ಹಾಗೂ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಮತ್ತು ನಮಗೆ ಪ್ರೊಫೆಸರ್ಸ್ಗಳು ಯಾರ್ಯಾರು ನಮಗೆ ಸಪೋರ್ಟ್ ಮಾಡಿದ್ರು ಅವರಿಗೆಲ್ಲ ನಾವು ಧನ್ಯವಾದ ಹೇಳ್ತೀವಿ ಒಟ್ಟಿನಲ್ಲಿ ನಮಗೆ ನ್ಯಾಯ ಬೇಕು ಅಷ್ಟೆ ನಾನು ಒಂದು ಲೇಡಿ ಡಾಕ್ಟರು ನನಗೆ ಈ ಇನ್ಸಿಡೆಂಟ್ ಆದಾಗಿಂದ ಸೇಫ್ ಅನ್ನಿಸ್ತಾ ಇಲ್ಲ ಕೆಲಸ ಮಾಡೋಕ್ಕೆ ಸೊ ನಂತರ ತುಂಬಾ ಲೇಡಿ ಡಾಕ್ಟರ್ಸ್ ತುಂಬ ಹತ್ರ ಇದ್ದಾರೆ ಅವರೆಲ್ಲಾರ್ಗೂ ಸೇಫ್ ಎನ್ವೈನ್ಮೆಂಟ್ ಕ್ರಿಯೇಟ್ ಮಾಡಿ ಎಲ್ಲರೂ ರೆಸ್ಪೆಕ್ಟ್ ಕೊಡಿ ಹೊಡಿಯೋದು ಡಾಕ್ಟರ್ಸ್ನ ರೇಪ್ ಮಾಡೋದು ಯಾರ್ನೂ ರೇಪ್ ಮಾಡೋದು ಅದೆಲ್ಲ ಸರಿ ಇಲ್ಲ ಆಮೇಲೆ ಲಾ ಗೌರ್ಮೆಂಟ್ ಇದಕ್ಕೆ ಸಪೋರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಥ್ಯಾಂಕ್ ಯು ಎಲ್ಲರಿಗೂ ಒಂದು ರಕ್ಷಣೆ ಬೇಕು ಯಾಕಂದ್ರೆ ಇಲ್ಲಿ ನಮಗೆ ರಕ್ಷಣೆ ಇಲ್ಲದೆ ನಾವು ಕೆಲಸ ಮಾಡಕ್ ಆಗಲ್ಲ ಎಲ್ಲರಿಗೂ ಒಂದು ನಂಬಿಕೆ ಇರುತ್ತೆ ಅಟ್ಲೀಸ್ಟ್ ನಮ್ ಕರ್ತವ್ಯ ಮಾಡಕ್ಕಾದ್ರೂ ಬಿಡ್ತಾರೆ ಅಂತ ಇಲ್ಲಿಗೆ ಬಂದು ನಾವು ಎಲ್ಲರಿಗೂ ರಕ್ಷಣೆ ಮಾಡಕ್ಕೆ ಬರೋದು ನಮ್ಗೆ ಇಲ್ಲ ಅಂದ್ರೂ ನಾವು ನೋಡ್ತಾ ಇರ್ತೀವಿ ನ ಹಾಗಾಗಿ ನಮ್ಮನ್ನ ಹೊಡಿಯೋದು ಈಗೆಲ್ಲ ನಮ್ ಕೆಲಸ ಅಲ್ಲಿ ರೇಪ್ ಮಾಡೋದು ಅದು ಗವರ್ಮೆಂಟ್ ನಮ್ಮನ್ನ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಇದು ಎಲ್ ಯಾ ಯಾವ ಎಕ್ಸ್ಟೆಂಟ್ ತನ ಹೋಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ ಗವರ್ಮೆಂಟ್ ನಮ್ಮನ್ನ ಹೆಲ್ಪ್ ಮಾಡಿ ಇದೆಲ್ಲ ಒಂದ್ ಒಳ್ಳೆ ಆಕ್ಟ್ ನಮ್ ಅಗೇನ್ಸ್ಟ್ ಸೇಫ್ಟಿ ಏನಾದರೂ ಇರುತ್ತೆ ಅದನ್ನೆಲ್ಲ ನೋಡ್ಕೊಂಡು ನಮ್ಗೆ ಒಳ್ಳೆ ಇಲ್ಲಿ ರಕ್ಷಣೆ ಎಲ್ಲ ಕೊಟ್ರೆ ನಮ್ ಕೆಲಸ ನಾವು ಮಾಡ್ಕೊಳಕ್ ಆಗುತ್ತೆ ಇಂತ ಭಯ ಎಲ್ಲ ಪಡಬಾರ್ದು ನಾವು ನಾವು ಡಾಕ್ಟರ್ಸ್ ಆಗ್ಬಿಟ್ಟು ಇಷ್ಟು ಭಯ ಪಡ್ತಾ ಇದೀವಿ ಅಂದ್ರೆ ಅದ್ರ ಅದು ಯಾವ್ ಲೆವೆಲ್ಗೆ ಹೋಗಿದೆ ಅಂತ ನಿಮ್ಗೂ ಅರ್ಥ ಆಗ್ಬೇಕು ಇದ್ರಿಂದ ನಾವು ಒಂದೇ ಕೇಳೋದು ಇಲ್ಲಿ ನಮ್ಗೆ ಒಳ್ಳೆ ಸೇಫ್ಟಿ ಕೊಟ್ಟು ನಮ್ ಕೆಲಸ ನಾವು ಮಾಡಕ್ಕೆ ಬಿಟ್ರೆ ಅಷ್ಟ್ ಸಾಕು ನಮ್ನೆ ಅಟ್ಲೀಸ್ಟ್ ನಮ್ ವರ್ಕ್ ಪ್ಲೇಸ್ ಅಲ್ಲಿ ಸೇಫ್ಟಿ ಇದ್ರೆ ನಮ್ಗೆ ಅದ್ ಸಾಕು